Audio Jungle.
Increase ಆಗಬಾರ್ದು ಟ್ವೆಂಟಿ ಫೋರ್ ಅವರ್ಸು. ಇನ್ನೊಂದ್ಸಲ ಸಿ ಟಿ ಮಾಡಿಸಿ ನೋಡ್ಬಿಟ್ಟು ಆಮೇಲೆ ಇನ್ಕ್ರೀಸ್ ಆದ್ರೆ ಮತ್ತೆ
ಇನ್ಕ್ರೀಸ್ ಆದ್ರೆ ಇನ್ಫೆಕ್ಷನ್ ಇನ್ಫೆಕ್ಷನ್ ಆಗುತ್ತಾ?
ಸರ್ಜರಿ ಪ್ಲೇ ಬೇಕಾಗುತ್ತೆ.
ಬ್ಲಡ್ ಲಾಸ್ ಆಗುತ್ತಲ್ಲ ಸರ್, ಇನ್ನು ಕರೆಕ್ಟ್ ಆಗಿ ಆಗ ನಾವು ಇವ್ಯಾಕ್ಯುವೇಟ್ ಮಾಡಬೇಕು. ಬ್ಲಡ್ ಎಲ್ಲ ತೆಗೆದು ಲಿಗಮೆಂಟ್ ಸುಚರ್ ಮಾಡಿ
ಸ್ಟಿಚ್ ಮಾಡ್ಕೊಂಡು ಅನ್ಲೈಕ್ಲಿ.
ಇನ್ಫೆಕ್ಷನ್ ಏನ್ ರಿಸ್ಕ್ ಇರಲ್ಲ.
ಇನ್ಫೆಕ್ಷನ್ ಯೂಶಲಿ ಒನ್ ವೀಕ್ ಆದಮೇಲೆ
ಈಗ ಒಂದು ಈಗಲೇ ಗೊತ್ತಾಗುತ್ತೆ ಸರ್, ಈಗ ಗೊತ್ತಾಗುತ್ತೆ.
ಬ್ಲಡ್ ಲಾಸ್ ಆಗಿ ಲೈಫ್ ಥ್ರೆಟನಿಂಗ್ ಪ್ರಾಬ್ಲಮ್.
ಇಂಟರ್ನಲ್ ಬ್ಲೀಡಿಂಗ್ ಅಂತೀರ.
Internal exactly.
Sir, truck ಚಾಲಕ ಎಲ್ಲಿ ಅವರು, ಏನು ಎತ್ತ, ಆ ಥರ ಏನು ಗೊತ್ತಾಗಿದೆ?
ಇದೇನೆ ಅವರು ಸ್ಥಳೀಯರೇ, ಅವರು ಸ್ಥಳೀಯರೇ, ಇದೇ ಆ, ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು, ಇಲ್ಲೇ ವಾಸ ಮಾಡ್ತಕ್ಕಂಥವ್ರು. ಭುವನೇಶ್ ಅಂತ ಅವರ ಹೆಸರು. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಗಾಯಗಳಾಗಿದೆ. ಅವರು ಒಂದು ಆಸ್ಪತ್ರೆಯಲ್ಲಿ ಇದ್ದಾರೆ. ಅವರು ಪೊಲೀಸಿನ ವಶದಲ್ಲೇ ಇದ್ದಾರೆ. ಆ, ಮುಂದೆ ಪೊಲೀಸ್ ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಏನು ಕ್ರಮ ಆಗಬೇಕು ಅದನ್ನು ಕೂಡ ನಾವು ಮಾಡ್ತೇವೆ. ಅದರಲ್ಲಿ ಏನು ಯಾರ್ದು ಬೇರೆ ಯಾರು ನಂದೊಬ್ಬರದೇ ಅಲ್ಲ, ಬೇರೆ ಯಾರ್ದು ಕೂಡ ಏನು ಎರಡನೇ ಅಭಿಪ್ರಾಯ ಇಲ್ಲ. ಕಾನೂನು ಪ್ರಕಾರವಾಗಿ ಅವರು ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ರಕ್ತ ಪರೀಕ್ಷೆಯ ಫಲಿತಾಂಶ ಬಂದ ಮೇಲೆ ಅದು ಅಡಿಷನಲ್ ಪಾಯಿಂಟ್ ಆಗುತ್ತೆ, ಅದು ಒಂದೇ ಪಾಯಿಂಟ್ ಅಲ್ಲ, ಎಲ್ಲ ಅದನ್ನು ಕೂಡ ಕ್ರಮ ಆಗುತ್ತೆ.
ಈಗ ಜಿಲ್ಲೆ ಜಿ ಈಗ ಜಿಲ್ಲೆಯಲ್ಲಿ ಮತ್ತೆ ಸರ್, ಜಿಲ್ಲೆಯಲ್ಲಿ ಬೇರೆ ಬೇರೆ ಗಣೇಶೋತ್ಸವ ವಿಸರ್ಜನಾ ಕಾರ್ಯ.
ನಾವು ಇಮಿಡಿಯೇಟ್ ಆಗಿ ಯಾರು ಸ್ಪಾಟ್ಗೆ ಹೋಗಿದ್ದಾರೆ ಪೊಲೀಸ್ನವರು, ಅವರು ಎಲ್ಲರೂ ಕೂಡ, ಯಾಕಂದ್ರೆ ಇದಾದ್ಮೇಲೆ ಡ್ರೈವರ್ಗೂ ಕೂಡ ಗಾಯಗಳಾಗಿದ್ದಾವೆ. ಸೊ ಡ್ರೈವರನ್ನು ಕೂಡ ಹಾಸ್ಪಿಟ್ಲಿಗೆ ಶಿಫ್ಟು ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನಮಗೆ ಇಲ್ಲಿವರೆಗೂ ಇರುವ ರಿಪೋರ್ಟ್ ಪ್ರಕಾರವಾಗಿ ಅವರೇ ಡ್ರೈವ್, ಭುವನೇಶೇ ಡ್ರೈವ್ ಮಾಡ್ತಾ ಇದ್ರು, ಬೇರೆ ವ್ಯಕ್ತಿ ಇರ್ಲಿಲ್ಲ ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ವರದಿ. ಆದ್ರೆ ಕೆಲವರು ಸ್ಥಳೀಯರು ಇಲ್ಲ ಇನ್ನೊಬ್ರು ಇದ್ರು ಅನ್ನುವಂಥದ್ದು ಕೂಡ ಆ, ಹೇ- ಮಾತು ಇದೆ. ಆದ್ರೆ ನಮ್ಮ ಮಹಜರ್ ಪ್ರಕಾರವಾಗಿ ಇವರೇ ಡ್ರೈವ್ ಮಾಡ್ತಾ ಇದ್ರು ಅಂತ. ಆದ್ರೂ ಕೂಡ ನಾವು ಅವರು ಸ್ಥಳೀಯರು ಏನು ಅನುಮಾನ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ಮುಕ್ತ ಮನಸ್ಸಿನಿಂದ ಅದನ್ನು ಕೂಡ ತನಿಖೆ ಮಾಡ್ತೇವೆ. ನೀವು ಕೇಳ್ಬೋದು ಹೇಗೆ ತನಿಖೆ ಮಾಡ್ತೀರಿ ಅಂತ. ಎಸ್ ಪಿ ಅವರು ಆ ಪಾಯಿಂಟನ್ನು ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹಿಂದ್ಗಡೆ ಎಲ್ಲೆಲ್ಲಿ ದಾರಿಯಲ್ಲಿ video camera, C C T V camera ಅಳವಡಿಸಿದ್ದಾರೆ, ಅದನ್ನ ಫುಟೇಜ್ ತಗೊಂಡು ಆ ಗಾಡಿಯಲ್ಲಿ ಒಬ್ರಿದ್ರ ಇಬ್ಬರಿದ್ರ ಅನ್ನುವಂಥದ್ದು, ಮತ್ತೆ ಅಲ್ಲಿ ಖಾಸಗಿ ವ್ಯಕ್ತಿಗಳು ಕೂಡ ಸ್ಥಳದಲ್ಲಿ ಅವರವರ ಮೊಬೈಲ್ ಅಲ್ಲಿ ವಿಡಿಯೋ ಚಿತ್ರಣ ಮಾಡಿರೋದಿದೆ. ಸೊ ಇವನ್ನೆಲ್ಲಾನು ಅನಲೈಸ್ ಮಾಡಿ ನೋಡ್ತೇವೆ. ಸದ್ಯಕ್ಕೆ ಮಾಜರ್ ಮಾಡಿದಾಗ ಅವರೇ ಡ್ರೈವ್ ಮಾಡ್ತಾ ಇದ್ರು ಅನ್ನುವಂತಹದ್ದು ಪ್ರಾಥಮಿಕವಾಗಿ ಕಂಡು ಬಂದಿರುವಂತಹದ್ದು.